Hi friends, welcome back to Ramya Sachin YouTube channel. ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಇವತ್ತಿನ ವ್ಲಾಗ್ ಬಂದು ವಿಶ್ವ ಪರಿಸರ ದಿನದ ನಾವು ಒಂದು ಗಿಡ ನೆಡೋಣ ಅಂದ್ಬಿಟ್ಟು ಎಲ್ಲ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನರ್ಸರಿಗೆ ಹೋಗಿ, ನಮ್ಮೂರಲ್ಲೇ ಒಂದು ನರ್ಸರಿ ಇದೆ, ಅಲ್ಲಿ ಹೋಗಿ ನಾವು ಗಿಡಗಳು ತಂದು ಪಾಟ್ ತಂದು ನಾವು ಒಂದು ಗಿಡ ನೆಡೋಣ ಅಂದ್ಕೊಂಡು ಆಚರಿಸೋಣ ಅಂತ ವಿಶ್ವ ಪರಿಸರ ದಿನನ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ತುಳಸಿ ಗಿಡ ಹಾಕಲಿಕ್ಕೆ ಒಂದು ಪಾಟ್ ಕೂಡ ಬೇಕಿತ್ತು, ಹಾಗಾಗಿ ಪಾಟ್ ಕೂಡ ತಗೋತಾ ಇದ್ದೀನಿ. ಇಲ್ಲಿ ನೋಡಿ, ವೆರೈಟಿ ವೆರೈಟಿಯಾಗಿ ಡಿಸೈನಾಗಿ ಯಾವ್ಯಾವ ಥರದ್ದು ಪಾಟ್ಗಳು ಬೇಕು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಇದು ಶೋ ಗಿಡಗಳೆಲ್ಲ ನನ್ನ ಮಗ ವೀಡಿಯೋಸ್ ಮಾಡ್ತಿದ್ದಾನೆ. ತುಂಬ ಹೂಗಳೆಲ್ಲ ಇತ್ತು. ನಾನು ಮಳ್ಳೆ ಹೂವು ಮತ್ತು ತುಳಸಿ ಗಿಡ ಎರಡು ತಂದೆ. ಆಲ್ರೆಡಿ ತುಳಸಿ ಗಿಡ ಇತ್ತು, ಹಾಗೂ ಪಾಟಲ್ಲಿ ನೆಡೋಕ್ಕೆ ಅಂತ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಾಟಲ್ಲಿ ನೆಡಲಿಕ್ಕೆ ತುಳಸಿ ಗಿಡ ಕೂಡ ತಂದಿದ್ದೆ. ವಾಸ್ತು ಗಿಡಗಳು ತುಂಬಾ, ರೋಜಾ ಹೂವು ಮತ್ತು ಬಟನ್ ರೋಸು, ಸೇವಂತಿ ಹೂವಿನ ಗಿಡ, ತುಂಬ ತುಂಬಾ ಶೋ ಗಿಡಗಳೆಲ್ಲನೂ ತುಂಬಾ ಇದ್ದವು. ಎಲ್ಲ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನರ್ಸರಿ ತುಂಬಾ ದೊಡ್ಡ ಇದೆ ನರ್ಸರಿ. ದಾಸವಾಳ ಗಿಡಗಳು ನೋಡಿ, ದಾಸವಾಳ ಗಿಡಗಳೆಲ್ಲ ಇತ್ತು. ದಾಸವಾಳ ಗಿಡ ನಮ್ಮ ಮನೇಲಿ ಇತ್ತು, ಹಾಗಾಗಿ ನಾನು ಹಾಕಕ್ಕೆ ತರಲಿಲ್ಲ. ಇವೆಲ್ಲ ಮಲ್ಲಿಗೆ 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 7 ಸುತ್ತಿನ ಮಲ್ಲಿಗೆ, 3 ಸುತ್ತು, ಮತ್ತು ತುಂಬಾ ಸಣ್ಣ ಮೊಗ್ಗು ಆ ಥರದ್ದೆಲ್ಲ ಇತ್ತು. ಚೆಂಡು ಹೂವು ನೋಡಿ, ನನ್ನ ಮಗ ಚೆಂಡು ಹೂವು ತೋರಿಸ್ತಿದ್ದಾನೆ, ಇದು ಚೆಂಡು ಹೂವು ಅಂತ. ನೋಡಿ, ಇದೆಲ್ಲ ದಾಸವಾಳ, ಇದು ರೋಸು. ಅವನಿಗೆ ರೋಸ್ ಹೂವು ತಗೋಬೇಕು ಅಂತ ತುಂಬಾ ಇಷ್ಟ ಇತ್ತು. ನಾನು ರೋಸ್ ಬೇಡ ಪಪ್ಪ, ಮಲ್ಲಿಗೆ ಹಾಕೋಣ, ಮಲ್ಲೆನೋ ಮಲ್ಲಿಗೆನೋ ಏನಾದರೂ ಒಂದು ಹಾಕಿದ್ರೆ ಬರುತ್ತೆ. ನಮ್ಮನೆ ಮುಂದೆ ಸ್ವಲ್ಪ ಜಾಗ ಕಡಿಮೆ ಇದೆ, ಹಾಗಾಗಿ ನಾವು ಏನು ಗಿಡನೂ ಹಾಕೋಕ್ಕಾಗಲ್ಲ. ಆದಷ್ಟು ಜಾಗದಲ್ಲಿ ಬೇರೆಯವ್ರ ಜಾಗದಲ್ಲೇ ನಾನು ಹಾಕ್ತಾ ಹೂವಿನ ಗಿಡ ಎಲ್ಲ ಹಾಕಿ ಸಿಂಪಲಾಗಿ ಒಂದು ಚಿಕ್ಕದಾಗಿ ಪುಟ್ಟದಾಗಿ ತೋಟ ಥರ ನೋಡ್ಕೊಂಡಿದ್ದೀನಿ. ತುಂಬ ವೆರೈಟಿ ವೆರೈಟಿ ಗಿಡಗಳೆಲ್ಲ ಇತ್ತು. ನಾನು ಕೇಳಿದೆ ಅವ್ರಿಗೆ, ಒಂದೊಂದು ಒಂದೊಂದು ರೈಟ್ ಇದೆ. ನೋಡಿ, ಇದೆಲ್ಲ ಚೆನ್ನಾಗಿದೆ ಶೋ ಗಿಡಗಳು. ಅದಾದ ನಂತರ ನಾನು ಮನೆಗೆ ತಂದು ಪಾಟ್ಗೆಲ್ಲ ಮಣ್ಣೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾನೆ. ಅವನು ನಮ್ಮ ಸಚಿನ್ ಫ್ರೆಂಡು ಪ್ರೀತಮ್ ಅಂತ, ಅವನು ಸಚ್ಚು ಇಬ್ಬರು ಮಣ್ಣು ತುಂಬ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾ ಇದ್ದೆ.
ಸ್ಕೂಲಲ್ಲಿ ಕೂಡ ವಿಶ್ವ ಪರಿಸರ ದಿನ ಆಚರಿಸಿ ಬಂದ ನಂತರ ಮನೇಲೂ ಹೋಗಿ ಮಾಡಿ ಅಂತ ಹೇಳಿದ್ರಂತೆ. ಅಮ್ಮ ಒಂದು ಗಿಡ ನೆಡೋಣ ಅಂತಂದರು. ಆಯಿತು ಅಂದ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಮಳ್ಳೆ ಗಿಡ ಹಾಕ್ತಾಯಿದ್ದೀವಿ ಇಲ್ಲಿ. ಇಲ್ಲ ಹಲವಾರು ಗಿಡಗಳು ಹಾಕಿದ್ದೀನಿ ನಾನು ಈಗಾಗಲೇ. ಅದ್ರ ಮಧ್ಯೆ ಅದೊಂದು ಮಳ್ಳೆ ಗಿಡ ಇರಲಿಲ್ಲ, ಹಾಗಾಗಿ ಇರಲಿ ಅಂತ ನಾನು ತಂದು ಹಾಕ್ತಿದ್ದೀನಿ. ಅವನು ಹೇಳ್ತಾ ಇದ್ದಾನೆ, ಎಲ್ಲರೂ ಗಿಡ ನೆಡಿ, ವಿಶ್ವ ಪರಿಸರ ದಿನದ ಶುಭಾಶಯ ಅಂತ ಹೇಳ್ತಾ ಇದ್ದ. ಅದು ಸೌಂಡ್ ಮ್ಯೂಟ್ ಆಗಿದೆ. ಅದಾದ ನಂತರ ನೋಡಿ ಅದು ಕವರೆಲ್ಲ ರಿಮೂವ್ ಮಾಡಿ ನಾನು ಅದರೊಳಗಡೆ ಸ್ವಲ್ಪ ಹಸುವಿನ ಸಗಣಿನ ಹಾಕಿ ಹಾಗೆ ಕವರ್ ಓಪನ್ ಮಾಡಿ ಮಣ್ಣು ಒಳಗಡೆ ನೆಡ್ತಾ ಇದ್ದೀನಿ. ಎಲ್ಲ ಥರ ಗಿಡಗಳನ್ನು ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ ಆಲ್ರೆಡಿ. ಇದೊಂದು ಗಿಡ ಅಂತ ನಾನು ಹಾಕ್ತಾ ಇದ್ದೀನಿ. ಮಳ್ಳೆ ಗಿಡ ಇರಲಿಲ್ಲ, ಹಾಗಾಗಿ ಮಳ್ಳೆ ಗಿಡ ತಂದು ಹಾಕ್ತಾ ಇರೋದು. ಮತ್ತು ತುಳಸಿ ಗಿಡ ತಂದು ನಾನು ಸಚಿನನ ಕೈಯಲ್ಲಿ ತುಳಸಿ ಗಿಡನ ಹಾಕಿಸ್ತಿದ್ದೀನಿ. ಅದು ವಿಡಿಯೋ ನೆಕ್ಸ್ಟ್ ವಿಡಿಯೋಲ ಹಾಕ್ತೀನಿ. ವಿಡಿಯೋಲು ಸ್ಕಿಪ್ ಮಾಡದೆ ನೋಡಿ. Thank you for watching. Have a nice day. ವಿಶ್ವ ಪರಿಸರ ದಿನದ ಶುಭಾಶಯ ಎಲ್ಲರಿಗೂ.